ಫೋನ್ ಎಲ್ಲಿ ಇಟ್ಟಿರ್ತಾಳ ಆಕಿ ದೌಡ್ ಎಬ್ಸ. ಹಲೋ ಯವ್ವ, ಅಳೋದ್ಬಿಟ್ಟು ಮಾತಾಡ್ತಿಂಗಪ್ಪ. ಅಲ್ವೇ ಈಕಿ ಶಟಿ ಬ್ಯಾನಿ ಬಂದು ಬೀಳಿವ, ಈಕಿ ಜೀವ ಹಿಂಡಿ ಜೀರಿಗೆ ಮಾಡಾಕತ್ತಾಳ ಯವ್ವ ನಮ್ಮ ಅತ್ತಿ ನಂದ. ಸಾಕ ಹೋಗ್ಬಿಟ್ಟೆ ನನಗೆ ಈ ಮನ್ಯಾಗ ಇರ್ಲೇನ್ ಜೀವ ಹೊಡ್ಕೊಲೆ ಅನ್ನೋ ಹಂಗಾಗತ್ತತಿ. ಮೊನ್ನೆ ಕರೆ ಹೇಳ್ಬೇಕಂದ್ರ ಕಡ್ಲಿ ಗಿಡ ಕೂರ್ಲಾಕ ಹೋಗಿದ್ ನೋಡವ್ವ ನಾನು. ಏನ್ ಮಾಡೋದು, ದೌಡ್ ಸಾಯ್ಲಿಲ್ಲ, ವಾಪಸ್ ಬಂದೆ. ಹಿಂಗೇನಿಲ್ಲ, ಇಲ್ಲಿ ಬಿಜಾಪುರದಾಗ ಎರಡ್ನೂರು ರೂಪಾಯಿ ಸೀರೆ ಬಂದೈತಿ. ಸೀರೆ ಸಾವಿರ ರೂಪಾಯಿ ಕೊಟ್ರ ಐದು ಸೀರೆ ಬರ್ತಿದ್ದು. ಅದು ಮೊನ್ನೆ ನನ್ನ ಗಂಡ ಪ್ಯಾಂಟ್ನ್ಯಾಗ ರೊಕ್ಕ ಇಟ್ಟಿದ್ದ, ತಗೊಂಡ್ ಕೆಸ ಇಟ್ಟಿದ್ದೆ. ಇಟ್ಟು ಏನಾಯ್ತು, ಈಚೆ ಕಡೆ ಬಾಜುಕ ಆಕಿ ಸಾವಿತ್ರಿ ಮತ್ತ ಆಕಿ ದ್ರಾಕ್ಷಾಯಣಿ ಮತ್ತ ಈಕಿ ಪುಟ್ಟದಾಳಲ್ಲ, ಹ್ಞೂ ಇವ್ರ ಮೂರು ಮಂದಿ ರಾತ್ರಿ ಮಾತಾಡಿ ಫೋನ್ ಹಚ್ಚಿ ವಿಡಿಯೋ ಕಾಲ್ದಾಗ, ಮತ್ ಹಿಂಗಿಂಗ್ಲೇ ಹಿಂಗ ಬಿಜಾಪುರದಾಗ ಬಂದೈತಿ ಹೋಗುನ್ ಬರ್ರಿ ಅಂತೇಳಿ ಅಷ್ಟ ಮಾತಾಡಿದ್ದ ತಡ ನೋಡು, ಯಾವಾಗ ಕಿವಿಗ್ ಬಿದ್ದೈತೋ ಗೊತ್ತಿಲ್ಲ ಈಕಿಗೆ. ಪಟ್ನ ತಾನೇ ಓಡೋಗ್ಬಿಟ್ಟಾಳ. ಸೊಸಿ ಸೊಸಿ ಅಂದಾಕೆ ಪ ನಾ ಪಾರ್ಲರ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ಬಿಟ್ಟಾಳ. ಇನ್ನ ತನಕ ಮನಿಗೆ ಬರುವಾಳ. ಏನ್ ಪಾರ್ಲರ್ಗೆ ಹೋಗ್ಯಾಳು ಮತ್ತೆ ಎಲ್ಲಿ ಸುಡುಗಾಡಕ್ ಹೋಗ್ಯಾಳು, ಅದು ಹೆಂಗ ಮನಿಗೆ ಬರ್ತಾಳು. ಬಂದೀವಿ ಬಂದೀವಿ ಹಳ್ಳಿ ಬಿಟ್ಟು ಸಿಟಿಗೆ, ನನಕ್ಕಿಂತ ವಯ್ಯಾರ ಈಕಿದ ಜಾಸ್ತಿ ಆಗ್ಬಿಟ್ಟೈತಿ ಇಲ್ಲಿ. ಎರಡ್ ಕಣ್ಣು ಸಾಲು ಅಲ್ವಿ ಅವ್ವ ಈಕಿದ್ ನೋಡಾಕ್. ಹಳ್ಳ್ಯಾಗ ಇದ್ದಾಗ ತಿರ್ಕೊಳಾರ್ಕಿನ್ನ ಕಡೆ ಇತ್ತಿತ್ರ ಬಾಳೆ, ಇದು ಹಿಂಗ ಹಿಂಗ ಜಂಪರ್ ಜೋತ್ ಬೀಳ್ತಿತ್ತು. ಇಲ್ಲಿ ಅಕ್ಕಿ ವಯ್ಯಾರ ಬಾಯಿಲೆ ಅಂತೂ ಹೇಳಾಕಿಲ್ಲವ್ವ. ಆಕಿನ ಕಣ್ಣಾರೆ ನೋಡ್ದಾಗೆ ಖರೆ. ನಿನಗೆ ವಿಡಿಯೋ ಕಳಿಸ್ತೀನಿ ಆಕಿದ ಆಮೇಲೆ ಮಾಡಿ. ಇಲ್ಲಿ ಬಂದು ಕೂತಿರ್ತಾಳೆ, ತಿನ್ನಾಕ ಕೂತಿರ್ತಾಳ, ಅವಾಗ ವಿಡಿಯೋ ಮಾಡಿ ಕಳಿಸ್ತೀನಿ. ಹ್ಞೂ ಸರಿ, ಬಂದ್ಗಿಂದ ನಿಂತದು ಕೇಳಿಸ್ಕೊಂಡು ಕೇಳಿಸ್ಕೊಂಡಾಳ. ಹ್ಞೂ ಆಯಿತು, ಇಡ್ತೀನಿ ತೋ ಹಂಗಾರ. ಹ್ಞೂ ಹ್ಞೂ ಆಯ್ತು ಆಯ್ತು. ಹ್ಞೂ ತಿಂದಿನಿ ತಿಂದಿನಿ, ಹ್ಞೂ ನೀನು ತಿನ್ನು. ಆಕಿ ಬರೀ ಊಟ ಉಪಚಾರ ಕೇಳ್ತಾಳೆ, ಹೆಂಗದಿ ಏನದಿ ಏನೂ ಕೇಳಲ್ಲ. ಸಾಕಾ ಹೋಗೈತೆ ನನಗೆ.
ಬನ್ನಿ ಬನ್ನಿ ಜನರೇ ಬನ್ನಿ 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 ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ.
ಜೇನ ದನಿಯೋಳೆ ನೀರ ಕಣ್ಣೋಳೆ ಸೊಬಗನೆ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆದ್ದಿದೆ.
ನಂಗೆ ನೀನಂದ್ರೆ ಇಷ್ಟ ಇಲ್ಲ. ನನ್ನ ಸೊಸಿ ಹೇಳ್ತಾಳ, ನಿನ್ಕಿಂತ ಮುಂಚೆ ಅತ್ತಿಯವ್ರಿ ನಾನು ಪಾರ್ಲರ್ಗೆ ಹೋಗ್ತೀನಿ ಅಂತ. ಆಕಿಕ್ಕಿಂತ ಮುಂಚೆನೆ ನಾನು ಪಾರ್ಲರ್ಗೆ ಹೋಗಿ ಹೈಬ್ರೋ ಮಾಡಿಸ್ಕೊಂಡು ಕೂದಲ ಕಟ್ ಹೊಡಿಸ್ಕೊಂಡು ಮೇಕಪ್ ಮಾಡ್ಕೊಂಡು ಲಿಟಿ ಪಿಟಿ ಹಚ್ಕೊಂಡು ಹೆಂಗೆ ಕಾಣತ್ತೀನಿ ನೋಡು. ಸನಿಲೆ ಸನಿಲಿಕ್ಕಿಂತ ಅಪ್ಪಟ್ಟು ಕಾಣತ್ತೀನಿ ನಾ. ಥೂ ಮಂಗ್ಯ ನನ್ನ ಮಕ್ಕಳ, ಸುಂದರವಾಗಿ ಹುಡುಗಿ ಅಂದ್ರೆ ಸುಸು ಅಂತ ಹಲ್ಲು ಸುರಿಸ್ತಿರಲ್ಲೋ ಬಾಡೆಗಳ.
ಏ ಅಲ್ಲಿ ನೋಡ್ಲಿ, ಏನ್ ತಿಂಡಿ ಪಿಗರ್ ಹೊಂಟೈತ್ ನೋಡ್ಲಿ ಅಲ್ಲಿ.
ಏ ಹೌದಲ್ಲಿ, ನಡಿ ನಡಿ ಲೈನ್ ಹಾಕೋಣ.
ಏ ಭಾರಿ ಆಳಲ್ಲಿ, ಲೈನ್ ಹಾಕೊಂಬ ಲೇ ಆಕಿಗೆ. ಲೈನ್ ಹಾಕಮ್ಮ. ನಿಂದ್ರ ನನ್ನ ಕಡೆ ಒಂದು ಹೂವ ಐತೆ ಕೊಡಮ್ಮ.
ನಡಿ ಹೋಗೋಣ.
ಒಲವಿನ ಉಡುಗೊರೆ ಕೊಡಲೇನು.
ಬಾ ಬಾ.
ಏ ಬಲ್ಬಲ್ ಮಾತಾಡಕ್ಕಿಲ್ವಾ?
ಯಾಕೋ ರಾಡೆ ನೋಡಿದ್ರೆ ನನ್ನ ಮಗನ ಗತಿ ಅದಿ, ಯಾಕ ಬಾಳ ತಿಂಡಿ ನಿಂದು?
ಏನು ತಿಂಡಿ ಗಿಂಡಿ ಎಲ್ಲ ಮಾತಾಡ್ತಾಳ ಇಲ್ಲಿ.
ಈ ಕರ್ನಾಟಕದಾಗ ನನ್ನಂತ ಹುಡುಗಿ ಯಾರು ಇಲ್ಲ.
ಹೌದಾ?
ಹಾ ಅವ್ವ ಏ ಹೌದು, ಏನ ಏನ?
ಏನ್ ಚಂದ ಅದಿ ಅಂತ ಲೈನ್ ಹೊಡ್ಯಾತಿ.
ಹಾ ನೋಡಲ್ಲ, ಇಬ್ರು ನೋಡಿ ಸ್ಯಾಸಿ ಡಬ್ಬಿ ಅಟ್ ಅದಾರ, ಮತ್ ಹೇಳ್ತೀರಣ?
ಏನೋ ದೊಡ್ಡ ಫಿಗರ್ ಅದ ಅಂತ ಲೈನ್ ಹೊಡೆದ್ರೆ ಏನ್ ಹಿಂಗ್ ಮಾತಾಡ್ತಾಳಲ್ಲ ಈಕೆ.
ನಾ ಏನ್ ಮಾತಾಡೀನಿ? ಬಾ ನೀ ನಮ್ಮ ಓಣಿ ಕಡೆ ಬಾ, ನೀನ್ ಮಾಡ್ತೀನಿ.
ಏ ಬರ್ತನ ಹೋಗ್,
ಆ ಬರ್ತೀನಿ ಹೋಗ, ನನಗ ಓಣಿ ಕಡೆ ಬಾ, ನಿನ್ ಹೆಚ್ಚಿಗೆ ಬಿಡ್ತೀನಿ.
ಏ ಬರ್ತನ ಹೋಗ್. ರೀ ನಿಮ್ದು ಕರೀದ ನಮ್ದು ಕರೀದ್ರಿ.
ಏನ ರಸ
ಡ್ರೆಸ್ ರೀ ಡ್ರೆಸ್ ರೀ. ನಿಮ್ಗೊಂದ್ ಹೇಳ್ರಿ, ಒಲವಿನ ಉಡುಗೊರೆ ಕೊಡಲೇನು ಇರೋಸ್ತೋತ್ರಿ
ಏನ್ ಹೇಳ್ತಿ? ಓ good, oh very nice, thank you bro.
Bro ಅನ್ಬ್ಯಾಡ್ರಿ.
Oh thank you ಕಾಕಾ.
ಏನು ಕಾಕ ಗೀಕ ಎಲ್ಲ ಅಂತಾಳಲ್ಲ ಈಕಿ.
ಓಕೆ ಬರ್ತೀನಣ್ಣ.
ಏ ರೋಜ್ ಬಿತ್ ನೋಡ್ರಿ, ಹಂಗೆಲ್ಲ ಕೆಡವಾಕ್ ಹೋಗ್ಬೇಡ್ರಿ, ಮನಸ್ಸಿಂದ ಕೊಟ್ಟಿನಕಿ ನಿನಗ.
ಹಾ ಓಕೆ, ಇಲ್ಲಿ ಇಟ್ಕೋತೀನಿ.
ಹಾ ಹಾ ಇಟ್ಕೊಂಡ್ ಬ್ರೋ ಅನ್ಲಾಕ್ ಹೋಗ್ಬೇಡವ.
ಓಕೆ ಬರ್ತೀನಿ ಬ್ರೋ, ಬರ್ತೀನಿ ಕಾಕಾ. ಹ್ಮ್ ಇನ್ನು ನಾ ರೆಡಿ ಆಗಿದ್ ನೋಡಿ ನಾನು ಸಸಿ ಎಟ್ಟು ಹುರ್ಕೋತಾಳ ಹುರ್ಕೊಲಿ ಈಕಿ ಬೊಬ್ಬಿನಿ ಇದೊಂದು ಗತಿ ಮಾಡೇ ಕಾಣಿಸ ಕಾಣಿಸ್ನಿಕಿ.
ಇಷ್ಟೆಲ್ಲ ಬಾಂಡೆ ತಿಕ್ಕಿ ನೀವು ಅರ್ಬಿ ಹೋಗದ್ನಿ ನೋಡಿ, ಒಂದ್ ಬಾಂಡೆ ಎಷ್ಟು ಕೊಂಡದಾವ್ ಇಲ್ಲಿ ನೋಡ್ದ, ಅಡಿಗೆನೂ ಮಾಡಿಟ್ಟಿನಿ ಎಲ್ಲ. ಇನ್ನ ಯಾವಾಗ ಬರ್ತಾಳ ಹೊಯ್ಕೊಂತ ಹೋಗೇತತ್ತ, ಏನ್ ಶೆಟಿತೈತೋ ಹಾಳಾಗಿ ಹೋಗೇತೋ, ಇನ್ನ ಯಾವಾಗ ಬರ್ತತೋ. ಎಲ್ಲಾರ್ಗು ಇಡೀ ಊರ್ ಮಂದಿಗೆಲ್ಲ ಸಾವು ಬರ್ಲಾತತ್ ನೋಡುವ, ನಮ್ಮ ಅತ್ತಿಗೆ ಯಾಕೆ ಸಾವು ಬರ್ವಾತ ತಿನ್ನ ಸಾಕ ಹೋಗ್ಬಿಟ್ಟೈತಿ ನಂಗ.
ಏನಂದೆ ಬಿದ್ರಿ, ಏನಂದಿ? ನನಗ್ ಸಾವು ಬರ್ಬೇಕ?
ಏನು ಅಂದಿಲ್ಲ
ನೀನು ಸುಡುಗಾರದಾಗಿಟ್ಟು ಸುಮ್ಮನೆ ಬರ್ಲಿ, ನೀನು ಕುಣ್ಯಾಗಿಟ್ಟು ಕುಣ್ಕೊಂತ ಬರ್ಲಿ. ಆಟ ಹಚ್ಚೇನ? ಯಾಕ ನಾ ಒಂದಿಟ್ಟು ಹೊರಗೆ ಹೋಗ್ ಬಂದ್ರೆ ನಿನ್ ಹೊಟ್ಟೆ ಬೆಂಕಿ ಹಾಕಿದಂಗ ಆಕತ್ತೇನ? ಆ ನಿನ್ ಗಂಡನ್ ಮಾತು ಕೇಳಂಗಿಲ್ಲ, ನನ್ನ ಮಾತು ಕೇಳಂಗಿಲ್ಲ, ಯಾಕ ಆಟ ಹಚ್ಚೇನ?
ಅತ್ತಿ ಹೇಳೋ ಮಟ್ಟ ಕೇಳ, ನಾ ಏನ
ಇದು ನಿನ್ ತವ್ರ ಮನಿ ಅಲ್ಲ, ಇದು ಗಂಡನ್ ಮನಿ. ಅತ್ತೆ ಹೆಂಗ್ ಕೇಳ್ತಾಳ ಹಂಗೆ ಕೇಳ್ಬೇಕು.
ಅತ್ತಿ ಹೆಂಗ್ ಕೇಳ್ತಾಳ ಹಂಗ್ ಕೇಳ್ಬೇಕಲ್ಲ, ಅದು ಅತ್ತಿ ಹೆಂಗ್ ಹೇಳ್ತಾಳ ಆ ಸೊಸಿ ಹಂಗ್ ಕೇಳ್ಬೇಕು.
ಹಾ ಹಾ ಹಂಗ ಕೇಳ್ಬೇಕು.
ಹಾ ನನ್ ಮುಂದ್ ನನ್ ಮುಂದ್ ಮಾತಾಡಕ್ ಮ್ಯಾಲ್ಗಿನೂ ಹೊಳ್ಳವಲ್ದು ನಿನಗ.
ಹಾ ಹೇಳತ್ತೀನಿ ನೋಡು. ಹಾ ನ್ಯಾಲ್ಗಿನ ಅತ್ತಿ ಹೆಂಗ್ ಸೀರೆ ಉಟ್ಕೋತಾಳ ಹಂಗ ಸೀರೆ ಉಟ್ಕೊಳ್ಳೋದು, ಅತ್ತಿ ಕರಿಯೋದು ಅಕ್ಕಿನೂ ಕರಿಯೋದು ಉಟ್ಕೊಳ್ಳೋದು, ಕಿವ್ಯಾ ನೋಡಿ ಕಿನು.
ಹಾ
ಹಾ ಒಟ್ಟ ಅಡ್ಡಾಡ್ಕೊಂತ ಹೋಗ್ಬಿಡುದು.
ಹಾ ಅವ್ವ ನಾ ಅಡ್ಯಾಡಕ್ ಹೋಗಿನಿ ಐ ನಿನ್ನ ಕರಿ ಮಸಡ್ಯಾಗ ನಾ ನಾಯಿ ಒಟ್ಟು ಹೊಯ್ಲಿ.
ಏ ಬೊಬ್ಬನಿ ಯಾಕ ಸೀದಾ ಮಾತಾಡಿ, ಯಾಕ ಮೈಯಾಗ ಹೆಂಗೈತಿ?
ಹಾ ಮತ್ತ ಇಡೀ ಊರ್ ತುಂಬಾ ಹರಿಗ್ಯಾರ ಬಂದಿದ್ದಿ, ಅಗ್ಗೋ ಕೈಯಾಗ ಗುಲಾಬಿ ಹೂ ಸಕಟ ಇಟ್ಕೊಂಡಿ.
ಹ್ಮ್ ಎದಕ್ ಕೇಳ, ನನ್ನಟ್ಟು ಸುಂದ್ರಿ ಇಲ್ಲಿ ನಾವು ಓಣಿ ಹಿಡಿದು ಹೊಂಟ್ರ ಅಂತೇಳಿ ಹೂವ ಕೊಡ್ತಾರ ನಿನಗ್, ಲೈನ್ ಹೊಡಿತಾರ, ಹಾಳು ಹೊಡಿತಾರ.
ಹೌದವ್ವ, ಓಣ್ಯಾಗ ಓಣ್ಯಾಗ ನಾಯಿ ಹೊಂಟ್ರೇನು?
ಆ ನೀವ್ ನೀವು ಅಲ್ಲ ತಡ್ಕ ತಡ್ಕ, ನೀವ್ ಓಣಿ ಹಿಡಿದು ಹೊಂಟ್ರ ನೀನ್ ನಿಂದ ಹುಡುಗರು ಬೆನ್ನ ಹತ್ತಲ್ಲ, ಎಮ್ಮಿ ಬೆನ್ನ ಹತ್ತವ, ಎಮ್ಮಿ.
ಹಾ ಹೇಳ ಹೇಳ. ಹಾ ನನಗೆ ಎಮ್ಮೆ ಬೆನ್ ಹತ್ತೋಲ್ಲ ನಡೀತೈತಿ.
ಹ್ಮ್ ಎಮ್ಮಿ ಗತ್ತ ಇದ್ದವ್ರಿಗೆ ಎಮ್ಮಿನ ಬೆನ್ನ ಹತ್ತಾವ.
ಹಾ ನಾ ಅದೇ ನಮ್ಮ ಅವ್ರ ಮನ್ಯಾಗ ತಿಂದ ನಾ ದಪ್ಪಾಗಿನಿ, ಏನ್ ನಿನ್ನ ಮನ್ಯಾಗ ತಿಂದಿನಿ ಏನ?
ಆಟ ಹಚ್ಚನಿ ಯಾಕ? ಹ್ಮ್ ಆ ದಪ್ಪ ಆಗಿ ತವ್ರ ಮನೆಗಿದ್ದಾಗ ಉದ್ದಿನ ಕಡ್ಡಿದ್ದಂಗಿದ್ದಿ.
ಹಾ
ಹ್ಮ್ ಇಲ್ಲಿ ನೋಡ್ ನನ್ನ ಮಗ ತಂದ ಎಮ್ಮೆ ತಿಂದಂಗ್ ತಿಂದಿ.
ಹಾ ಹಾ, ಮತ್ತೆ ಇಲ್ಲಿ ನಿಮ್ಗ ಇಬ್ಬರಿಗೂ ಮೂರ್ ಹೊತ್ತು ಬೇಷ್ ಹಾಕ್ತೀನಲ್ಲ, ಎಲ್ಲಿಂದ ಬರ್ತೈತಿ?
ಹಾ ಹಾ, ನನ್ ಮಗ ತಂದು ಕೊಡ್ತಾನ, ಹಾಕ್ಬೇಕ.
ಹಾ ಹಾ, ಇಲ್ಲ ನೀವು ಹಿಂಗ್ ಮಾಡ್ರಿ, ಸುಮ್ಮ ನಿಮ್ ಮನಿಗ್ ಸೊಸಿಯಾಗಿ ಬರುದಿಲ್ಲ, ಇನ್ ಮೇಲಿಂದ ನಿಮ್ ಮನಿಗ್ ಕೆಲಸಕ್ಕಾಗಿ ಬರ್ತೀನಿ.
ಹಾ ಹ್ಮ್
ತಿಂಗಳ ಆರ್ ಸಾವಿರ ರೂಪಾಯಿ ಕೊಡ್ರಿ, ನಿಮ್ದೆಲ್ಲ ಮಾಡ್ತೀನಿ.
ಹ್ಮ್ ತಿಂಗಳ ಆರ್ ಸಾವಿರ ರೂಪಾಯಿ ತಾಳಿ ತಾಳಿ ಎದಕ್ ಕಟ್ಕೊಂಡಿದನ?
ಆಟ ಹಚ್ಚಿರಿ ನೀವು?
ತಿಂಗಳ ಆರ್ ಸಾವಿರ ರೂಪಾಯಿ ಕೊಡಕನ? ಬಾಳೆ ಮಾಡಕದ ತಾಳಿ ಕಟ್ಕೊಂಡಿದ್ದ ಆಟ ಹಚ್ಚನ?
ಹಾ, ಅದ. ಹಾ, ಪುಕ್ಷಟೆ ಪುಕ್ಷಟೆ ಒಂದ್ ಆಳ್ ಬರ್ತಂತ ಇಟ್ಕೊಂಡ್ ಕೂತಿದಿ ಮನ್ಯಾಗ, ಮತ್ ಆರ್ ಸಾವಿರ ರೂಪಾಯಿ ಹೊಕ್ಕದಲ್ಲ ನಿಂದು.
ಹ್ಮ್ ಹ್ಮ್ ಹ್ಮ್
ಮತ್ ನಿನ್ ಪಾರ್ಲರ್, ಅಯ್ಯೋ ಯಪ್ಪ, ಈಕಿ ಶಡಗರ ಮುಸುಡಿ ನೋಡ್ರಿ, ಆಕಿದು ಪಾರ್ಲರ್ ಹೋಗಿ ಬಂದಾಳ.
ನಿನ್ನ ಮುಸುಡಿ ನೋಡ ಯವ್ವ, ಕಾ ಕಾಗಿಗೆ ತೆದ್ದ ಪಾರಿವಾಳ ಆಗಿಯಲ್ಲ.
ಹ್ಮ್, ಹೌದ.
ಹಾ, ಪಾರ್ಲರ್ ನೀವು ಹೋದ ಒಂದೊಂದ್ ದಿನ ಹೋಗ್ಯಲ್ಲ. ಹ್ಮ್, ಚಂದ ಸುಂದರ ಇದಿ ನೋಡು.
ಹ್ಮ್, ನೀ ಕೊಡುದ್ರ ನಮ್ಮಪ್ಪ ಫೋನ್ ಪೇ ಮಾಡ್ ಫೋನ್ ಪೇ ಮಾಡ್ತಾನ ನಮ್ಮಪ್ಪ ನನಗ, ಪಾರ್ಲರ್ ಹೋಗ್ ಬಾ ಅಂತ.
ಹ್ಮ್, ಇನ್ ಮ್ಯಾಗಿನ್ ಎದಕ್ಕ ಗುಳ ಗುಡ್ದ ಗೋಲ್ ಗುಂಬಜ್ ಒರ್ಸಾಕ.
ಹಾ, ಯಾಕ ರೊಕ್ಕ ಕಡಿಮೆ ಆಗ್ಯಾವೇನ?
ಏ ಒರ್ಸಾಕಲ್ ಧೂಳಾಗೈತ್ ಹೋಗು.
ರೊಕ್ಕ ಕಡಿಮೆ ಆಗ್ಯಾವೇನ?
ಹಾ, ರೊಕ್ಕ ಕಡಿಮೆ ಆಗ್ಯಾವ. ನೀ ಎಂದ ದುಡ್ದಿದ್ದೆ ಅವಾಗ? ಪಿಸ್ರಿ ಹಳೆ ಪಿಸ್ರಿ ತಗೋ, ಉಣ್ಣಕ್ಕೇನ್ ಮಾಡಿ?
ಅತ್ತೆ ವಯಸ್ಸಾಗ ದೊಡ್ಡಕ್ಕಿದಿ, ನೋಡಕ್ ಗಿಡ್ಡ ಕಾಣ್ತಿ ಅಂತ ಹೇಳಿ ಬಿಡಾಕತ್ತೀನಿ.
ಹಾ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಎತ್ತಿ ಒಗದ್ರ ಸರ್ಜಾ ಮೇಲೆ ಹೋಗಿ ಕೂತಿರ್ಬೇಕು. ಸುಮ್ಮ ಕುಂದ್ರ ಈಗ, ಸುಳ್ಳ ತಲೆ ಕೆಡಿಸ್ಬೇಡ.
ನನ್ನಟ್ಟು ಸ್ಮಾರ್ಟ್ ಇಲ್ಲಿ ಕೂಳ್ ತಿನ್ನಕ್ ಏನ್ ಮಾಡಿ ಹೇಳು?
ಕೂಳ ಕೂಳ ನಾಯಿಗೆ ಹಾಕ್ತಾರ ಅಂದ್ರ ನೀ ನಾಯಿ ಅಂತ ಒಪ್ಕೊಂಡೇನು?
ಹಾ, ಊಟಕ್ಕೆ ಏನ್ ಮಾಡಿ ಅಂತ ಹೇಳಕ್ಕಂತಾನೆ.
ಹಂಗ ಚಂದಗೆ ಕೇಳು, ದೇವ್ರ ಬಾಯಿ ಕೊಟ್ಟನ, ಚಂದಗೆ ಮಾತಾಡು.
ಹಾ, ನೀ ಸೀದಾ ಹೇಳು.
ಕೂಳ ನೀರು ಅಂತ ಹೇಳಿ ತಗೋ.
ಹಾ,
ಇದ ಚಪಾತಿ ಮಾಡಿ ನೋಡು, ಅಕ್ಕವ ಇನ್ನ ಮಾಡ್ಬೇಕು.
ಯಾ ಚಪಾತಿ ಮುಂಜಾನೆ ಮಾಡಿ ಅನ್ನ ನಿನ್ನಿದ ಇಟ ಐತಲ್ಲ ಅದು.
ಹಾ, ಆಟ ಐತದ, ಅದ ತಿನ್ನ, ನಿಂದ ಹೊರ ಹೊಟ್ಟೆ ತುಂಬಲಿ, ನಾ ಮಾತ್ರ ಇರಲ್ವ. ಅತ್ತಿ ನಾ ಹೇಳತ್ತೀನಿ ಕೇಳು, ಏನು ಮಾಡಲ್ಲ.
ಹಾ, ಏನ್ ಮಾಡ್ತೀವ?
ನಾ ಏನ್ ಹೇಳತ್ತೀನಂದ್ರ, ಇವತ್ತ ಅಲ್ಲಿ ಆಚ ಕಡೆ ಈಕಿ ಸುಮಿತ್ರಾ ಮತ್ತ ದ್ರಾಕ್ಷಾಯಣಿ ಪುಟ್ಟಿ ಅವರೆಲ್ಲ ರಾತ್ರಿ ಫೋನ್ ಹಚ್ಚಿದ್ರು, ಎರಡ್ ನೂರ್ ರೂಪಾಯಿ ಇದ್ದು ಸೇಲ್ ಬಂದೈತಂತ ಬಿಜಾಪುರದಾಗ.
ಹ್ಮ್ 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 ಹ್ಮ್
ನಾ ಈಗ ಹೊಂಟಿನತ್ತಿ.
ಹ್ಮ್ ಏನ ಎದಕ್ಕೊಕ್ಕಿ ನೀನು?
ಏನ ಸೀರೆ ತರ್ಲಾಕ್ ಹೊಂಟಿನಿ, ಎರಡ್ ನೂರ್ ರೂಪಾಯಿ ಕೊಟ್ಟ
ಸೀರೆ ತರಾಕ? ನೀನು ಸೀರೆ ಭಿಕ್ಷಾ ಬಡಿತೀನಿ, ಆಟ ಹಚ್ಬೇಡ, ಅಡ್ಗೆ ಮಾಡಲ್ಲಿ. ಅದೊಂದಿಟ್ಟು ಅನ್ನ ಮಾಡಿ ಏನ ಒಂದು ತುತ್ತು ಆಗೋದಿಲ್ಲ ಅದು.
ಸಾಕತ್ತಿ. ಎಲ್ಲಿ ಅತ್ತಿ ನೋಡು, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಡಬ್ಬಿ ಮಾಡಿ ಕಟ್ಟೀನಿ.
ಹ್ಮ್
ನನ್ನ ಗಂಡರ ಸಂಜೆ ಏಳು ಗಂಟೆ ಮಟ ಬರಲ್ಲ, ಅವ ಕಟ್ಕೊಂಡ್ ಹೋಗ್ಯಾನ.
ಹ್ಮ್ ಅಂದ್ರೆ ನಾನು ಹೇಳ್ತೀನಿ ನೋಡ ಇಲ್ಲಿ ಮನೆ ಕುತ್ಕೊಂಡು.
ಯಾವ ಹೇಳಾಗ್ತೈತಿ, ಏನ್ ಮಾತಾಡ್ತೀವ?
ಆ ಮತ್ತೇನ್ ಮಾತಾಡುದು? ಸೀದಾ ಮಾಡಿ ಹಾಕಲ್ಲ ಅಡ್ಗೆ.
ಯಾವಾಗ ನೋಡ್ತೀವ ಬಾಯ್ ತೊಳ್ಕೊಂಡ್ ಮಾತಾಡ್, ಬರೀ ಹೇಳ ಹೆಂಡಿ ಶಗನ ಹಾಕೊಂಡಿನ.
ಹ್ಮ್, ಹೇಳ ಎಂಡಿ ನೀ ಮಾಡ್ದಂತ ಕಮ್ಮಗ ಮಾಡಿರ್ತಿ ನೋಡು. ಹಾ, ಆಟ ಚಲ ಆಟ.
ನಿನಗ ನಿನಗ ನೋಡು, ನಾ ಮಾಡಿದ್ದು ಶೇರಿಗೆ ಬರವಲ್ದ, ನೀನೇ ಮಾಡ್ಕೊಂಡ್ ಉಣ್ಣು.
ಹಾ, ನನಗ ನಾ ಮಾಡ್ಕೊಂಡ್ ನೋಡು ನನ್ನ ಮನ್ಯಾಗ ಯಾಕ ಆಟ ಹಚ್ಚೇನ?
ಯವ್ವ ಮಾಡಿನೂ ಒಂದಂತಿ,
ನೀನ್ ಎದಕ್ ತಗೊಂಬಂದೈತಿ? ನಿನ್ ಎದಕ್ಕ ತಂದೈತಿ? ಮಾಡಾಕ ತಂದೈತಿಲ್ಲ?
ನಿಂದು ತೊಳ್ಯಾಕ ತಂದಿ
ಹಾ, ತೊಳ್ಯಾಕ ಬಳ್ಯಾಕ ಎಲ್ಲ ಮಾಡ್ಬೇಕ.
ನನಗ ಈ ಕಾಲ
ಅವ ರಾಡೆ ಬರ್ರಿ ನನ್ನ ಮಗ. ಯಾಕ ನೀ ಏನ್ ಹೆಂಡತಿ ಹೆಂಡತಿ ಇದು ಮಾಡ್ಯಾನ?
ಅಲ್ಲ, ಬರೇ ಬರೀ ನಮ್ಮಿಬ್ಬರು ಮುಚ್ಚದಿಟ್ಟ ಹೇಳಬಿಟ್ಟ.
ಹೆಂಡತಿ ಕೈಯ ನಾನ್ ಮಾಡ್ಯಾನ ನಾವ ಏನ್ ಮುಚ್ಚಬೇಕ?
ಯವ್ವ ಇದು ಹಾರ್ ಹೋದ್ಗಿದಿತ್ತು ಸುಮ್ಮಿರು. ಸಿಟಿದು ಬಾಡ್ಗಿ ಮನ್ಯಾಗ ಬಡದ್ ಓಡ್ಸ್ಯಾರ ನಮ್ಮನ.
ಆ ಮುಂದಿನ ಮನಿ ಸಂಘವನ್ ಸಸಿ ಹೆಂಗ್ ಕೆಲಸ ಮಾಡ್ತಾಳ ನೋಡಿ ಏನ?
ಸಂಗಮ್ ಸಸಿ ಹೆಂಗ್ ಕೆಲಸ ಮಾಡ್ತಾ ಅಂದ, ಸಸಿ ಒತ್ತತಾಳ ಅಲ್ಲಿ, ಅದಕ್ಕೆ ಅತ್ತಿ ಗಪ್ಪ ಕುಂಡಿರ್ತಾಳ.
ಆ ವಾತೆ ತಾಳ ಇಟ್ಟು ಕುಂತ ಸಾಕ್ ತಗೋರಿ ಅತ್ತೀರಿ ಚಾರಿ ತಗೋರಿ ನಾಷ್ಟಾರಿ ಅಂತ ನೀನ ತಗ ನಡಿ, ಹಿಡಿ ನಡಿ. ನಾಯಿಗತೆ ಮಾಡಿ ನನ್ನ ನಾಯಿ ನಾಯಿಕ್ಕಿಂತ ನಡಿ ನೀರಿಗೆ ನಾಯಿ ಮತ್ತ ಆಟ ಹಚ್ಚನ? ಎಲ್ಲಿ ಹೋಗಂಗಿಲ್ಲ, ಸೀದಾ ಕೆಲಸ ಮಾಡಿಲ್ಲಿ. ಆಟ ಹಚ್ಚಳ ಆಟ. ಹಾ, ಇದ್ದಿದ್ದೀರ ಅದೊಂದು ಹೇಳಿ ಮುಂದಿನ ಮನ್ಯಾಕಿ ನೋಡ್ ಕಲಿ ಒಂದಿಟ್ಟು ಬುದ್ಧಿ ಬರ್ತತ ಅವಾಗರ.
ಅಲ್ಲ ಅತ್ತೆ, ನಾ ಇಟ್ಟು ಸಂಬಾ ಸಿಕ್ಕೇನಂತ ನಿನ್ ಕೈಯ ನಡ್ದದ. ಚಾಪ್ಟರ್ ಅದು ಇದ್ದಾಕಿ ಸಿಕ್ಕಿದ್ರ ಏನಾಕಿತ್ತು?
ಅಯ್ಯಯ್ಯಯ್ಯಯ್ಯ ಬಿದ್ರಿ ನೀನು ಸಂಬಾಯ್ತ ನೀನ ಯಾರ ತಲೆ ಬೋಸಾಕಿ ನೀನು ಸಂಬಾಯ್ತ ಅಂತಿಕ್ಕಿ ಸಂಬಾಯ್ತ.
ಹೋಗಲ್ಲಿ ಕಟಿಂಗ್ ಶಾಪ್ನಾಗ ಈ ಕತ್ತಿ ತಗೊಂಬರ್ತಿ ಏನ ಹೋಗೊಂಡಿಟ್ಟ ನಿಂದ ಬಳಸ್ಬಿಡ್ತೀನಿ, ಮಂದಿದ ಯಾಕೆ ಬಳಸಲಿ?
ಎದಕ್ಕ ನಾ ಕೊಡ್ಲಿ ತಗೊಂಬಂದ್ ಬೋಳ್ಸಿ ನೀನು ಕಂಟಿ ಕಡ್ದಂಗ ಕಡಿತೀನಿ.
ಈಗ ಸುಮ್ ಹೋಗತ್ತಿ.
ಹಾ ಏನು ಸುಮ್ಮೋಗ ಚಾಕು ತೋರ್ಸಿ ದೊಡ್ಡ ದಂಡ ಆಗಕ್ ಹೋಗ್ಬೇಡ ನೀ.
ಹೋಗ್. ಹಾ ನಾ ಯಾಕೆ ನಿನಗ್ ಚಾಕ ತೋರ್ಸ್ಲಿ?
ಕುಂದಿರ್ತೀನಿ ಉಣ್ಣಾಕ್ ತಗೊಂಬ.
ಉಳ್ಳಾಗಡ್ಡಿ ಹಚ್ಚತೀನಿ ಉಣ್ಣಾಕ, ನಿನಗ್ ಚಾಕ ತೋರ್ಸಿ ಎಲ್ಲಿ ಹೋಗ್ಲಿ?
ಹಾ ತಗೊಂಬ ಅಲ್ಲಿ ಆಟ ಚಳ ಆಟ
ಹೋಗ. ಈಕಿ ಕುತ್ತಲ್ಲೇ ಊಟ ತಂದು ಕೊಡ್ಬೇಕು. ಅಯ್ಯೋ ಶಿವನ, ಹರಿಗ್ಯಾಡ್ ಬರ್ತಾ ಹೋಗ್ಬಿಟ್ಟೈತಿ ಈಕಿ ಕಾಲ ಕುತ್ತಲ್ಲೇ ಊಟ.
ತಗೊಂಬಂದೇನ ತಗೊಂಬಂದ್ಯಾ?
ಹಾ ತನ್ನೆ ಸಾಯ್ತೈತಿ ಯಾರಿಗ್ ಗೊತ್ತ ನೋಡಡಿ.
ಎಟ್ಟತ್ತದ
ಹಸುದ ಉರ್ಕೊಂತ ಹೋಗ್ಬೇಕು ನೋಡಿ ಇವತ್ತು. ಮಾಡ್ತೀನಿ ಇವತ್ತು, ಉರ್ಕೊಂತ ಹೋಗಿರ್ಬೇಕು. ಸಂಡಾಸ್ ಹತ್ತಿ ಹತ್ತ ಹೋಗಿರ್ಬೇಕು ನೋಡಿ ಹಾಳಾಗಿ.
ಡಬ್ಬಿ ಮುರ್ದಿಟ್ಟಿ.
ಇಲ್ಲ ಅತ್ತಿ, ತುಪ್ಪ ಹಾಕೊಂಡ್ ಬರತ್ತೀನಿ. ತುಪ್ಪ ಸಕ್ರೆ ಇಲ್ಲ ಇಲ್ಲ ತುಪ್ಪ ಸಕ್ಕರೆ ಹಾಕೊಂಡು ಕಲಿಸ್ಕೊಂಡ್ ಬರ್ಲಾತೀನಿ.
ಹಾ ತುಪ್ಪ ಹಾಕ್ತೀಯ ವಿಷ ಹಾಕ್ತಿ ನೋಡು. ಹಾ ಏನೇನೋ ಹಾಕ್ತಿ ನೋಡು, ಒಟ್ಟು ಸಾಯ್ ಹೊಡ್ಯಾಕ್ ನಿಂತಿ ನನ್ನ.
ಇಲ್ಲತ್ತಿ, ನಿನಗ್ ಯಾಕೆ ಸಾಯಿ ಹೊಡಿಲಿ? ತುಪ್ಪ ಸಕ್ಕರೆ ಹಾಕೊಂಡ್ ಬರ್ಲಾತೀನಿ, ತಿನ್ನಿಸ್ತೀನಿ ನಿನಗ್. ನಾನ ನಾನ ತಿನ್ನಿಸ್ತೀನಿ ಇವತ್ ನಿನಗ್.
ರೀಲ್ಸ್ ಮಾಡ್ತಾ ಯಾಕ ಅತ್ತಿಗೆ ಬಿಡಿತಿ? ಯಾಕ ಮೈಯಾಗ ಹೆಂಗೈತಿ?
ಅತ್ತಿ, ನನಗೊಂದ್ ಸಣ್ಣ ಕಿಪ್ಯಾಡ್ ಕೊಟ್ಟಿಲ್ಲ, ನೀ ಐಫೋನ್ ಇಟ್ಕೊಂಡ್ ಅಡ್ಡಾಡ್ತಿ.
ಏ ಶಶಿ ನಂದ್ ಅಲ್ಲಿದು ಆ ಹಿಟ್ಟಿನ ಗಿರ್ನಿ ಶಂಕರ್ ಅದನ್ಲ, ನನ್ನ ಸೌಂದರ್ಯ ನೋಡಿ ಫೋನ್ ಕೊಟ್ಟಾನೆ ಅದನ್ನ.
ಅಮ್ಮ ಅವ್ನ್ ಹೇತಿ ಬರ್ತಾಳ ಮೆಟ್ಟ ತಗೋದ ಮನಿಗೆ.
ಯಾವ ಹೆಂಡತಿ ಮುಂದೆ ನಾಯ ಕೇಳಿ
ಈಗ ನಾನು ಮುಂದೆ ಹೇಳಿದ್ದೆಲ್ಲ, ನಾ ಏನ್ ಬಿಡ್ತೀನಿ ಏನ?
ಅಲ್ಲ ನೀ ಎದುರು ವಾಸಾತಿ ಅದಕ್ಕ.
ಆಯ್ತು ತಗೋತಿ.
ಹ್ಞೂ ತಾತಿತ್ತೀನಿ.
ಅತ್ತಿ ಅತ್ತಿ ನಾ ತಿನ್ನಿಸ್ತೀನಿ.
ಏ ಚೆನ್ನಾಗಿ ಚೆನ್ನಾಗಿ ತಿನ್ಸಿ
ಅತ್ತಿ ಅತ್ತಿ ನಾ ತಿನ್ನಿಸ್ತೀನಿ. ನಮ್ಮ ಅತ್ತಿ ಭಾಷೆನೆ
ತಿನ್ಸಿದೇನ?
ಕಣ್ಣು ಮುಚ್ಚತ್ತಿ ತಿನ್ನಿಸ್ತೀನಿ.
ಹ್ಮ್
ಅತ್ತಿ ಅತ್ತಿ ನನ್ನ ಅತ್ತಿ ನಾ ತಿನ್ಸಿರ ತಿಂತಾಳ ಚಪಾತಿ.
ಹಾ ಏನು ಬಾ ನೀನು? ನನ್ನ ಸಾಯ ಹೊಡ್ಯಾಕ ಹುಟ್ಟಿದೆ ಬುಬುನಿ ಬೇಸಾಗ ಖಾರ ಹಾಕಿ ಯಾಕೆ ಬಗ್ಗ ಬಗ್ಗ ಗುರಿ ಆತತಿಲ್ಲಿ?
ಏನಂತತ್ತಿ? ಇಲ್ಲ ಅತ್ತಿ, ಇಲ್ಲ ಅತ್ತಿ, ಇದು ಹಾಕಿನಿ ಎಣ್ಣೆ ಸಕ್ರೆ ತುಪ್ಪ ಸಕ್ರೆ.
ಆ ಆ ಯಾರು ಸಾಯ ಹೊಡ್ಯಾಕ ನಿಂತಿ?
ಇಲ್ಲ
ಒಂದ್ ಟ್ಯಾಂಕಿ ನೀರ್ ತಗೊಂಡ್ ಹೋಗು,
ಸಾಯ್ತೈತಿ, ಏನ್ ಮಾಡ್ಲಿ
ಜಲ್ದಿ ಹೋಗ ನೀನು. ಸಾಯ ಹೊಡ್ಯಾಕ ಯಾರಲ್ಲ ನೀನು ಗೊತ್ತಾಗಲ್ಲ ನಿನಗ?
ಅತ್ತೆ? ಅಲ್ಲ, ಏನ ಕಣ್ಣಾಗ ಏನ್ ಇಟ್ಕೊಂಡಿ ನೋಡಿದೆ? ತುಪ್ಪ ಸಕ್ಕರೆ ಹಾಕೇನೆ, ಗೊತ್ತಾಗುದಿಲ್ಲ ಖಾರ ಹಾಕ್ತಾರೋ?
ತುರ್ಕೊಟ್ಲೆ ಮುಗ್ನೆ ತುರ್ಗಿ ಅಂದ್ರ ಬಂಗಾರದಂತ ಮುತ್ತೈತಿ, ಬೀಳ್ತತ್ತ ಅದು ಉದ್ರಿ.
ಹಾ ಮೂತೈತಿ ಅದೇನಾರ ಅವತ್ತು ಬಿಡ, ಕಮ್ಮಗ ತುತ್ತು ಮಾಡಿ.
ಬ್ಯಾಸರ ನಾ ಉಂತೀನಿ, ನೀ ತಿಂದೇನ?
ಮುಂಜಾನೆ ಮಾಡಿ ಚೌಳಿಕಾಯಿ ಪಲ್ಯ ಮಾಡಿ ಇಟ್ಟೋಗಿದ್ನಲ್ಲ, ಮತ್ತೆ ಯಾರು ಮಾಡಿದ್ರು?
ನೀ ಮಾಡಿದ್ಯಾ? ರಾತ್ರಿ ನನ್ನ ಗಂಡ ಬೆಳಗ್ಗೆ ನಾಲ್ಕು ಕಟ್ಟಾಕ್ ಮಾಡಿದ್ದೆ ಅದು.
ನೀ ಮಾಡಿದ್ದೇನು?
ಅದು ನೀ ಮಾಡಿದ್ದೇನು?
ಹ್ಮ್, ಎಲ್ಲಿ ಹೋತದ?
ಎಲ್ಲಿ?
ಎಲ್ಲಿ ಹೋಗತ್ತದ?
ನಾ ಅವಾಗ ಎರಡು ಚಪಾತಿ ಇಲ್ಲ, ನಾಯಿಗೆ ಹಾಕಿದ್ದೆ.
ಹಾ, ಒಟ್ಟು ಕಬ್ಬು ಕಬ್ಬು ತಿಂದೇನ? ನಾಯಿ ತಿನ್ನ ಕಸ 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 ತಿಂದೇನ ಒಟ್ಟು?
ನೀ ಹಂಗ್ಯಾಕ್ ಮಾಡ್ತಿ? ತಿನ್ನೋದ್ಕೊಂಡದ್ಕ ಎದಕ್ ಹಂಗಸ್ತಿ?
ನೀನ್ ಹೆನಕ್ ಮಾಡ್ಕೊಂಡೇನ? ಹಳೆ ಬಿದ್ರಿ ಹಳೆ ಬಿದ್ರಿ ನೋಡಿ ಒಳಗ.
ಹಾ, ಅಡಿಗೆ ತಗೊಂಡ್ ಹೆಣಕ್ ಬಡ್ಕೊಂತಾರ.
ಹಾ ಹ್ಮ್
ತಿಂತತ್ ಹೆಂಗ್ ನೋಡ್, ನಾ ಮಾಡಿದ್ ಕೂಳ ತಿಂದ ನನಗ ಒದರ್ತೈತಿ. ಅದೇ ಅಂತಾರಲ್ಲ, ಮನಿ ನಾಯಿ ಮನ್ಯಾನವ್ರಿಗೆ ಬೊಗಳಿತಂತ.
ಅಯ್ಯೇ ಯಾಕ ಸುಮ್ಮ ನೋಡಿ ನೋಡ್, ಬಯಲುಂಗಲ್ಕ ಕಳಿಸ್ತೀನಿ.
ಹಾ, ಏನ
ಯಾಕ ಯಾವ ಯಾವ ಅಂದ್ರ ಆಟ ಹಚ್ಚನ? ಅಕ್ಕಿ ಮರ್ಯಾದೆ ಕೊಡ್ಬೇಕ. ಇದು ನೋಡಿದ್ರೆ ಮಾನ ಮನ ತುಂಬಲಿ ಹೆಂಗೈತಿ ನೋಡು ಮಕ್ಕ, ಇಪ್ಪತ್ತು ರೂಪಾಯಿ ನೋಟ್ ಆಗೈತಿ.
ನೀವು ತಿನ್ನತೈತಿ ಹೆಂಗ್ ನೋಡಿ, ಎಂದಾರ ಕೂಳಿಗೆ ಕಂಡತ ಇಲ್ಲ ಯಾರಿಗ್ ಗೊತ್ತು.
ಏನಂದಿ?
ಏನಿಲ್ಲತ್ತಿ, ಚಲೋ ಆಗೈತೇನ್ರಿ ಅಂತ ಕೇಳಿದೆ.
ಹ್ಮ್, ಚಲೋ ಆಗೈತ್ ನೋಡಿ.
ಕಿವಿ ಅಂತೂ ಇಲ್ಲೇ ಇರ್ತಾವ, ಆನಿ ಕಿವಿ ಗಿವಿ ಅದಾವ ಯಾರಿಗ್ ಗೊತ್ತು, ದೊಡ್ಡ ದೊಡ್ಡ ಸಂಜೆ.
ನಿನ್ನು ನೋಡು, ಹಂದಿ ಕಿವಿ ಆಗ್ಯಾವಲ್ಲ.
ಏನಂದ್ರಿ?
ಏನಿಲ್ಲ ನಡಿ.
ಯಾಕ ಅತ್ತಿ ಬಾಳ್ ಮಾತಾಡತ್ತಿ ಅವಾಗಿಂದ ಬಿಟ್ಟಂಗ್ ಬಿಟ್ಟಂಗ? ಹಾ, ಏನ್ ಮಾತಾಡಿದಿ?
ನಾ ಏನ್ ಮಾತಾಡೀನಿ? ಹ್ಮ್, ತಿಂತೀನಿ ಹೋಗು, ನೀರ್ ತಂಬೋಗು.
ಹಾ, ತಿನ್ನ ಶಾನೆ ಅದಿ. ಹಾ, ಎಟ್ರ ಕುಡಿತಿ ನೀರ ಅತ್ತ ಕುತ್ಗ್ಯಾಗ ಸಿಕ್ಕ ಶಟದಾರ ಹೋಗಣ್ಣತ್ ನಿನ್ನ ನನಗೊಳ ಇದಾಗಿದ್ದಿದ್ಯಾ
ನೀ ಶೆಟ್ಟದ ಅಲ್ಲ, ನೀ ಶೆಟ್ಟದ್ ಹೋಗ್ ನೀ. ಹ್ಮ್
ಅತ್ತಿ. ನಾವ್ ಹಳ್ಳಿ ಬಿಟ್ಟು ಸಿಟಿ ಬಂದ್ರ ನಮ್ ಹಿಂದಿಂದ ಎದಕ್ ಬಂದಿದೀಯವ್ವ ನೀನ?
ಹಾ ಹೇ, ನನ್ನ ಮಗ ಅದನಲ್ಲ
ಹೇ ಏನ್ ಹೇ ಯಾವ ಶಂಕ್ರಿ ನೋಡ, ಹಚ್ಚ ನೋಡ ಶಂಕ್ರಿ ಮಾತಾಡ.
ತಾ. ಹಲೋ ರೀ, ಬಿಜಿ ಅದನ್ನ ಆಮೇಲೆ ಹಚ್ತೀನಿ ಮಮ್ಮ.
ಮಾಮ?
ಹಾ, ನಿನಗೆ ಎದಕ್ ಬೇಕದು?
ಯಾ ಮಾಮ ಅವ? ಬರ್ಲಿ ನಿನ್ನ ಮಗ ಐತಿಗ್ ನಿಂದ.
ಹ್ಮ್, ಆರ್ ಅಡೆ ಬರ್ಲಿ, ಚಪ್ಪು ಚಪ್ಪಲ್ ತಂದು ಬಡಿತೀನಿ ಅವನು.
ಹಾ, ನನ್ನ ಗಂಡಗೆ ಇವತ್ತೇನ್ರ ಅಂದ್ರ ನೀನು ಮತ್ತೆ ಎರಡು ಎರಡು ಕೈ ಎರಡು ಕಾಲು
ಹ್ಮ್, ಹರಕ್ಕ ರಬ್ಬಲ್ ತಗೊಂಡ ಬಡಿತೀನಿ ಅವ್ನು. ಮಾಲಿ ಅವ್ನು ತಿಂಡಿ ಭಾಳ ಆಗೈತೆ ಒಂದು. ಯಪ್ಪ ಯಪ್ಪ ಅಂದ್ರೆ ಯಾಕ?
ನಾನ್ ಹೇಳಲ್ಲ ಅಂದೇನ?
ಅಯ್ಯೋ,
ಮಾವ ಕಾಕ ಚಿಗಪ್ಪ ಅಂತ ಹೇಳ ಯಾವ್ಯಾವ ಹಚ್ತೀವ ಫೋನ್.
ಹ್ಮ್, ಯಾವ ಚಾಚಾ ಅವನ ಹಚ್ಚನ ರಾಡಿ. ಹ್ಮ್, ನಡಿ ನಡಿ ಹೋಗ.
ಹಾ, ಅವ್ರ ರಾಡಿ ಅದೇನ? ಬಂತಳಿ ನನ್ನ ಗಂಡ ಬಂದ್ ಆಯ್ತು ನಿಂದು.
ನನ್ನ ಮಗ ಬಂದ. ನನಗಿಂತ ಪರಿಸ್ಥಿತಿ ಆಗಬಾರ್ದು. ಬಾಗ ರಾಡಿ ಅದೇದಕ್ ನಿಂತಿ?
ಏನಾಯ್ತು ಯವ್ವ?
ನಾಯಿ ಮನೆಗೆ ಇರಂಗಿಲ್ಲಪ್ಪ ಅಪ್ಪ, ನನಗಂತೂ ಇರೋಕೋತ ಆಗಂಗಿಲ್ಲ.
ಯಾಕೆ ಏನಾಯ್ತು?
ನೀನ್ ಹೇಳ್ತಿ ಚಾ ಕುಡಕ್ ಬಂದ್ರೆ ಚಾ ಕಸದ್ ಹೋಗಿದ್ದಾಳ, ಊಟ ಉಣ್ಣಾಕ್ ಹೋದ್ರ ತಾಟ್ ಕಸದ್ ಹೋಗಿದ್ದಾಳ ಅಕ್ಕಿ.
ಯಾಕ
ನಿನಗೆ ಹೆಂಡತಿಗೊಂದ್ ನಾಯಿ ನನಗೊಂದೇ ನಾ ರಾಡೆ.
ಅಂಥದ್ದೇನಾಗೈತೆ?
ನೀ ಮನ್ಯಾಗ ಕುತ್ಕೊಂಡ್ ಏನ್ ಮಾಡ್ತೀಯ?
ಕೆಲ್ಸಕ್ಕೆ ಹೋಗಿದ್ನವ.
ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಿ ಯಾವಕ್ಕಿ ನೋಡಕ್ ಹೋಗಿ
ಹ್ಮ್ ಕೆಲ್ಸಕ್ಕೆ ಹೋಗಿದ್ನ ಯವ್ವ? ಇಲ್ಲ.
ಒರಕಿ ಒದ್ರಕಿನ ಬಿದ್ರೆ ಒಳಗೆ ಒದ್ರಕಿನ.
ಯಾಕೆ ಏನಂದಳು?
ಹಾ, ಕೇಳಕ್ಕೆ ಅಕ್ಕಿ ಬಾಯಲ್ಲಿ ಕೇಳಿ, ನನ್ನ ಬಾಯಲ್ಲಿ ಏನ್ ಕೇಳ್ತಿ?
ಹ್ಞೂ, ಏನಲ್ಲ ಆತಾಳ. ಏ ಬಾರ ಇಲ್ಲಿ.
ನಾನಂತ್ರು ಈ ಮನ್ಯಾಗ ಇರಂಗಿಲ್ಲ.
ಏ ಇಲ್ಲವ್ವ, ಸಮ ಸಮಾಧಾನ ಮಾಡ್ಕೋ, ಇರ್ಲಿ ಇರ್ಲಿ.
ಏನಂತ ಸಮಾಧಾನ ಮಾಡ್ಕೊಳ್ದಲ್ಲ, ನಾ ಇರಂಗಿಲ್ಲ.
ಯಾಕೆ ಅಂಥದ್ದು ಏನಾಯ್ತು ಯವ್ವ?
ಹಿಡಿದು ಪೂರನ್ ನನ್ನ ಹಿಡಿದು ಬಡ್ದಾಳ.
ಅಯ್ಯಪ್ಪ, ಭಾಳ ಬಡ್ದಳ ಏನ?
ಕೇಳಕ್ಕೆ ಬರ್ತಾ ಹೋದ್ರಕಿನ. ಏ ಬಾ ನೀರ್ ತಂಬ.
ಏ ಬಾರ ಇಲ್ಲಿ.
ಹಾ
ಬರ್ಲ
ಕುಡಿ ಅತ್ತಿ, ನೀರ್ ಕುಡಿ.
ಅವ ನೋಡ್ಗ ಹಿಂಗ್ ಮಾಡ್ತಾಳ. ಅಪ್ಪ
ನಮ್ಮ ಹೋಗಿ ಏನಂದೀನಿ?
ಏನು ಅಂದಿಲ್ಲ, ನೀರ್ ಕುಡಿ, ನೀರ್.
ಹಾ, ಏನಂದಕಿ?
ಏನು ಅಂದಿಲ್ಲ.
ನೀರು ಕುಡಿ ಕುಡಿ.
ತಲೆಗಿಡಿದ್ರೆ ಕುಡಿತೀನಿ.
ನಮ್ಮ ಹೋಗಿ ಏನಂದೀನಿ?
ಯಪ್ಪ ಬ್ಯಾಡ ನನಗೆ ಯಾವ ಊಟನೂ ಬೇಡ, ಯಾವ ನೀರು ಬೇಡ.
ಹೇಗೆ ಉಪವಾಸ ಇರ್ತೀಯ ನೀ?
ನಾನು ಬಂಗಾರ ಮ್ಯಾಗ ಕಣ್ಣಿಟ್ಟಾಳಿಕಿ ಬಂಗಾರ ಕೊಡೋದ್ ಕೇಳ್ತಾ ಬರೇ ಬರೇ.
ಹಂಗೆ ಕೇಳಿ ನಮ್ಮ ಅವ್ಗ.
ನಾಳೆ ಸತ್ರ ಒಟ್ಟು ಆಸ್ತಿ ನನ್ನ ಹೆಸ್ರಿಗೆ ಹಚ್ಚಂತಾಳ. ಯಾರಿಗ್ ನ್ಯಾಯ ಇದು?
ಇಲ್ಲ ಯವ್ವ, ಸಮಾಧಾನ.
ನನ್ನ ಗಂಡ ಬಿಟ್ಟು ಹೋಗ್ಬಿಟ್ಟ, ನನಗೆ ಹಿಂಗ ಆಗಬಾರ್ದಾಗಿತ್ತು. ನಾನು ಒಬ್ಬನೇ ಬಿಟ್ಟು ಹೋದ. ಈಗೆಲ್ಲ ಈಕಿ ಒಂದೊಂದು ಮಾಡ್ತಾಳೆ ಈಕಿ. ಆಕಿಗೆ ನಿನ್ ಹೆಂಡತಿಗೆ ಹಾಕು.
ಇಬ್ರು
ನಾನಂದ್ರು ಅಲ್ಲ
ನಮ್ಮ ಅವ್ಗೆ ನಮ್ಮ ಅವ್ಗೆ ಎದುರು ಮಾತಾಡ್ತೆ.
ಹಾಕ್ಲ ಆಕಿಗೆ ಹಾಕು, ಗೊತ್ತಾಗ್ಲಿಕ್ಕಿಗೆ ಹಾಕಿಗೆ ಹಾಕ.
ಏನು
ಏನ ತೊಡಿದ ಈಗ ಹೊಡೆದ ಮತ್ತೆ ಗೊತ್ತಾತ ಬಡಿತಾಳ ಆಕಿ.
ಏನತ್ತಿ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ?
ಅವ ನಾಚಿಕೆ ಮಾನ ಮರ್ಯಾದೆ ಅಂತಪ್ಪ.
ಏನ್
ನೀವ್ ಒಂದಿಟ ಮುಚ್ಚ, ನಾ ಮಾತಾಡೋ ಮಟ್ಟ. ಏನ್ ನಿಮ್ಮ ಅವ್ವನ ಕರೆ ಮಾಡ್ತೀಯನ?
ಪಡ್ಡದ ಬಿಡ್ತೇನೆ ಮತ್ತೆ.
ಹಾ, ಏನ ಪಟ್ ಅಂದ್ ಬಿಡ್ತಿ, ಗೊತ್ತಾಗಲ್ಲ ಏನ?
ನನ್ಗೆ ಯಾರು ದಿಕ್ಕಿಲ್ಲ, ನಾ ಒಬ್ಬನ ಅದೇ.
ಅಲ್ಲ, ತುಪ್ಪ ಸಕ್ರೆ ಹಚ್ಚಿ ಚಪಾತಿ ಕೊಟ್ಟಿನಿ, ಅದು ಇಟ್ಟು ಬಂದಳ, ಖಾರ ಎಣ್ಣೆ ಹಾಕೊಂಬಂದು ನೀ ಬರ್ಬಾರ್ದ ತೋರ್ಸ್ತಾಳ ಅಂದ್ರ ನಾ ಮಾಡಿ ತಪ್ಪೇನು?
ಲಾ ರಾಡ್ಯ, ಇನ್ ಮ್ಯಾಗಿಂತ್ರ ಮನೆ ಸಿ ಸಿ ಕ್ಯಾಮ್ರಾ ಇಟ್ಟೋಗು, ಇಲ್ಲ ಅಂದ್ರೆ ನೀನು ಬಾಯ ಮಣಕೇನು ತುರುಕ್ತೀನಿ.
ಬಿಡು ಸಿಸಿ ಕ್ಯಾಮ್ರಾ ಇಡು
ಅಕ್ಕ ಯಪ್ಪ ಯಪ್ಪ ಒಬ್ಬನ ಮಗ ಅಂತ ಪುಲ್ಸಿದ್ರ
ಮನಿ ಬಾಡಿ ಕಟ್ಟಕ್ಕೆ ರೊಕ್ಕಿಲ್ಲ, ಸಿ ಸಿ ಕ್ಯಾಮ್ರಾ ತಂದು ಎಲ್ಲಿ ಕುಂದರ್ಸ್ಲಿ?
ತಗೋ. ಅಲ್ಲಿ ರೋಡ್ನಾಗ ಹೋಗ್ತಾಳ,
ತುಪ್ಪ ಅಂತೇಳಿ ಬೇಷಾಗ ಹಿಂಡಿ ಹಚ್ಚಿ ಖಾರ ಹಚ್ಚಿ ತುರುಕ್ತಾಳ. ಪಗ್ ಬಗ್ ಗುರ್ತೈತ್ ನಾಲಿಗೆ, ಎಲ್ಲಿ ಬೀಳದ್ ನಾಲಿಗೆ ಉರ್ಲಾರ್ದ ಇರ್ತೈತಿ ಹೇಳಕ್ಕಿಗೆ.
ಅಯ್ಯಪ್ಪ,
ಉರ್ಕೋಬೇಕ ಉರ್ಕೋಬೇಕ. ನೀ ನನ್ನ ನೋಡಿ ಎಟ್ಟು ಉರ್ಕೋತಿಯಲ್ಲ, ನೀ ನನ್ ನೋಡಿ ಎಟ್ಟು ಉರ್ಕೋತಿಯಲ್ಲ ಹಂಗೆ
ಆಗ ನೋಡ್ಗ ಉರ್ಕೋಬೇಕಂತ. ಹ್ಮ್ ನಾನು ನಾನಂತೂ ಇರಲ್ಲಪ್ಪ, ನಾ ಒಂದು ಮಾತು
ಏ ಇಲ್ವಾ, ಹಂಗ ಹಂಗ ಮಾಡ್ಬೇಡ, ಇರ್ರಿ.
ನೀ ಇರ್ಲಿಲ್ಲ ಚಲೋ. ಮೊದಲು ಹೋಗಿ ನೀ ಇಲ್ಲಿಂದ ಬೇಕಾದ್ರ.
ನೋಡು,
ನಮ್ಮ ಅವ್ಗೆ ಎದುರು ಮಾತಾಡ್ತೆ.
ನಮ್ಮ ಮನ್ಯಾಗಿದ್ದು ನನಗ ನ್ಯಾಯ ಯಪ್ಪ.
ಅಲ್ಲ, ಈಗ ಈಕಿ ನಿಮ್ಮವ್ವ, ನೀ ಅವನಕಿತ್ರ ಎತ್ರದಿ ಮಗ, ನೀ ನಿನಗೆ ಎಷ್ಟ್ ಅಸಹ್ಯ ಆಗ್ಬಾರ್ದು ರೋಡ್ನ್ಯಾಗ ಈಕಿ.
ಹಾ ಹಾ ಹಾ
ತಡಿ ತಡಿ ತಡಿ, ಈಕಿ ಚಪಾತಿ ಮಾಡತ್ತಿದ್ಲು, ನಾನು ಗಿರಣಿಗೆ ಹೋಗಿ ಬಂದೀನಿ.
ಹಾ
ಗಿರಣಿಗೆ ಅದಕ್ಕೆ ಹೋಗಿ ಬಾ, ನಾ ಹೋಗಿ ಬಂದೀನಿ ಅಂತಂದಿ.
ಅಯ್ಯಪ್ಪ,
ಅಟ್ಟಕ್ಕೆ ಏನ್ ಅನ್ಬೇಕು, ಹೈರಿ ಅತ್ತಿ ದ್ರಾಕ್ಷಾನಿ ಮಂಜುಳ ಸೇಲ್ ಗುಂಟಾರ, ನನಗ ಎರಡ್ ನೂರು ರೂಪಾಯಿ ಕೊಡ್ರಿ ನಾ ಅಂತ.
ಹಾ ಹಾ
ಬ್ಯಾಡ ಅಂದಿದ್ಕ ಲತ್ತಲ್ಗಿ ತಗೊಂಡ್ ಮಾಡ್ದಾಳ ಈಕಿ.
ಅಯ್ಯಪ್ಪ, ಯವ್ವ ಏನ್ ಸುಳ್ಳು ಮಾತಾಡ್ತೀಯವ್ವ, ನಿನಗ ಎಟ್ಟರ ಮಾತಾಡ್ತಿ?
ಹಂಗೆ ಯಾಕಳತ್ತಿ, ಯಾಕೆ ನಿಮ್ಮ ಅತ್ತಿ ಸತ್ತಾಳನ?
ನೀ ಸಾಯೋದ ಚಲೋ ಇತ್ತ.
ಯಪ್ಪ
ನಮ್ಮ ಅವ್ಗೆ ಸೈಲಂತೆ,
ಅಲ್ಲ, ಏನ್ ಸಾಯ್ಲತ್ತಿ? ಅಲ್ಲಿ ರೋಡ್ನ್ಯಾಗ ನಾಯಿ ನಾಯಿ ಅಡ್ಡಾಡ್ತಾವಲ್ಲ ಹಂಗ ಅಡ್ಡಾಡ್ತಾಳ ಈಕಿ.
ನೋಡ್ಗ.
ಈ ಗುಲಾಬಿ ಯಾರು ಕೊಟ್ಟಾರ ಕೇಳೋಕಿಗೆ ಕೇಳ.
ನಮ್ಮ ಅವ್ಗೆ ನಾಯಿ ಅಂತೆ. ಏ ಗಿಡದನ್ ತಂದಿರ್ಬೇಕು.
ಹ್ಮ್
ತಗೋ, ಇದೆಲ್ಲ ಹಾಕೊಂಡು ರೋಡ್ ತುಂಬಾ ಅಡ್ಡಾಡ್ತಾಳಿಕಿ.
ಇದು ನಮ್ಮ ಅಪ್ಪಂದೈತಿ, ಅವನ ಗುರ್ತಿಗೆ ಹಾಕೊಂಡಿರ್ಬೇಕು. ಅಪ್ಪನ ಗುರ್ತಿಗೆ ಹಾಕೊಂಡ್ ಯಾವ?
ಅಂದ್ರ ನಿನಗ ನಿಮ್ಮ ಮಾವು ಮಾಡಿದ್ದೆ ಕರೆ.
ಅಲ್ಲ, ನಂದು ಇದೈತಲ್ಲ, ಇದು ನತ್ತಿ ಹಿಂಗ್ ಜಗ್ಗಾಳಗ ಮೂಗ್ ಒಂದ ಇದು ಇಗ್ಗೈತಿ ನೋಡ್ಗ ಹಿಂಗ.
ಅಯ್ಯ ಅಪ್ಪು, ಏನ್ ಮಾಡ್ಬೇಕಂತ ಮಾಡೀನಿ?
ನೀ ಒಂಟ ಒಳಗ ಬಾ, ಐತಿ ಬಾ ಒಳಗ ಬಾ.
ಇಲ್ಲ ಹೋಗಪ್ಪ, ಇರ್ರಿ ಇರ್ರಿ ಗ ಇರ್ಲ ಇರ್ರಿ.
ಹೋಗು, ಏನನ್ನತ್ತ ಹೋಗು, ಹೋಗ ಹೋಗ, ಮತ್ ಕಾಲ್ ಮಾಡ್ಕೊಂಡ್ ಬರ್ತೀನಿ ನಡಿ. ಮಗ ಅಂತೀವ ರಾಡಿಗಡಿಗೆ.
ಕಟ್ಟಿತಾನ ಇವತ್ತು ಗಂಡ ಕಟ್ಟಿಲಿಕ್ಕಿನ ಮಾಡಿ ಬಿದ್ರಿನ್ ಹಳೆ ಬಿದ್ರಿನ್. ಹಾ, ಯಾಕ ಐಫೋನ್ ಬೇಕಂತ, ಎರಡ್ನೂರು ರೂಪಾಯಿ ಬೇಕಂತ ಸೇಲ್ಗೆ ಹಾಕೊಳಂತ ಯಾಕೆ ಆಟ ಹಚ್ಚೇನು? ನನ್ನ ಲವರ್ ಹೂ ಕೊಟ್ಟಾನ, ಅದನ್ನ ಗಂಡನ ಮುಂದೆ ಹೇಳ್ತಾಳ. ಅಯ್ಯ, ಆಟ ಚಳಕಿ ಆ ಬರ್ದಾಳಪ್ಪ ಆಕಿ ಬಡಿಯಾಕಿನ.
ಏನ್ ಅಂತೀನಿ ಆಕಿಗೆ? ಗಪ್ ಗಪ್ ಇರ್ಲಿ, ಗಪ್
ಏನ್ ಇರ್ಲಿ, ನಿಮ್ಮ ಅವನ್ ಮುಂದೆ ಹೊಡಿತಿ, ಇಲ್ಲಿ ಬಂದ್ ರಮಸ್ತಿ. ನಾ ಮಾತ್ರ ಇರಲ್ಪ. ಬರೀ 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 ನಂಗೆ ಹೊಡಿತೀರಿ ಇಬ್ರು ಕೂಡಿ.
ಇರ್ಲಿ, ಸಮಾಧಾನ ಮಾಡ್ಕೊ.
ನಾ ಮಾತ್ರ ಹೋಗ್ತೀನಿ ಇವತ್ತು ಊರಿಗೆ.
ನೀ ಮತ್ತೆ ಆಕಿ ಹಂಗೆ ಯಾಕೆ ಇರ್ಬೇಕು ನೀ?
ಯಾರಿಗಂತಾರು?
ಆಕೆ ಹೊಡೆದಿ ಅತ್ತ, ಮೂಗ್ ಹಿಡಿದು ಅಕ್ಕಿ ಅತ್ತ.
ಅಕ್ಕಿಗೆ ಯಾರು ಹೊಡಿತಾರೋ? ಅಕ್ಕಿಗೆ ಯಾರ ಅಕ್ಕಿನೇನ್ ಹೊಡಿತಾರ? ರೋಡ್ನಾಗೆಲ್ಲ ಅಡ್ಡಾಡ್ ಬರ್ತಾಳ. ಏನು ಹೊಲಸ್ ಎಷ್ಟ್ ಅಸಹ್ಯ ಆಗ್ತದ ಗೊತ್ತನು? ಸಿಕ್ ಸಿಕ್ಕಾರ ಜೋಡಿ ಮಾತಾಡ್ತಾವ ಫೋನ್ಯಾಗ, ಎಷ್ಟ್ ಅಸಹ್ಯ ಆಗತೈತಿ ನಿನಗೇನ್ ಗೊತ್ತು?
ಇವ್ರ ಇವ್ರ ಸಮಾಧಾನ ಮಾಡ್ಕೊ.
ಏನ್ ಸಮಾಧಾನ ಇಲ್ಲ. ನಾ ಮಾತ್ರ ಇವತ್ತು ಹೋಗ್ತೀನಿ. ನೀ ನೀ ಬಸ್ ಹತ್ತಿಸಿಲ್ಲ, ನಾನೇ ಹತ್ತೀನಿ ನೋಡ್.
ಏ
ನಾ ಮಾತ್ರ ಇರಲ್ಲ, ನನಗಂತೂ ಇರಕ್ಕಾಗಲ್ಲ. ನಾ ಮನ್ಯಾಗ ಇರಲ್ಲ, ನಾ ಹೋಗಕ್ಕೆ ಹೋಗಕ್ಕೆ ನಾ ಹೋಗಕ್ಕೆ ನೋಡು.
ಬಿಡ, ಕೆಡವಿ ಎಲ್ಲ.
ಇಲ್ಲಾಂದ್ರೆ ಇವ್ ನಟ್ಟು ತಗೊಂಡ್ ಎತ್ತು ಹೋದ್ ಬಿಡಾಕಿ ಮತ್ತ.
ಇರ್ಬ, ಸಮಾಧಾನ ಇರ್ಲಿ,
ಇಲ್ಲ, ನಾ ಹೋಗಕ್ಕೆ. ನೀ ರಮಸದ್ ಬೇಡ ನಂಗ. ನಿಮ್ಮ ಅವನ ಇದ್ರಾಗ ಬೈತಿ, ನಾವ್ ಅಲ್ಲ.
ಇರ್ಲಿ, ಸಮಾಧಾನ ಮಾಡ್ಕೊ.
ಇಲ್ಲ, ನಾ ಹೋಗಕ್ಕೆನ ಇಲ್ಲ.
ಇಲ್ಲ, ಈಗ ಕೆಳಗಿಲ್ಲ ಈಗ. ಮತ್ತೆ ವೈರ್ ತಂದೆ ಬಿಡ್ತೀನಿ ಮತ್ತೆ.
ಏನು ಬಿಡ್ತಿ ಹೋಗ. ಏನ್ ಆಟ ಹಚ್ಚಿ ಏನ? ನಾ ಏನೇನ್ ಅನ್ಸ್ತೀನೇನೋ? ಹೋಗಿ, ಸುಮ್ಮ ತಲೆ ಕೆಡಿಸ್ಬೇಡ.
ಈಗ ಸಮಾಧಾನ ಮಾಡ್ಕೊ.
ಏನ್ ಸಮಾಧಾನ ಮಾಡ್ಕೋತಾರೋ?
ಇನ್ನೊಂದು ಎರಡು ದಿನ ತಡಿ, ಇನ್ನೊಂದು ಎರಡು ದಿನದ ಹಾಕಿ ಕೈಲಾಸ ಕಳಿಸ್ತೀನಿ.
ಯಪ್ಪ, ಸಾಯಿ ಹೊಡಿತೀಯ?
ಏ ಕಾಶಿ ಹತ್ರ ದೇವ್ರ ದೇವಸ್ಥಾನಕ್ಕಾಗಿ ಅವರು ಇವ್ರ ಜೋಡಿ ಹೋಗ್ತಾರತ್ತ, ಅವ್ರು ಓಣ್ಯಾನವ್ರ ಆಯಿಗಳ ಜೋಡಿ.
ಹಾ, ವಯಸ್ಸಾಗೈತ್ಲ, ಹೋಯ್ ಬರ್ಲಂದಿ.
ಹಾಂ, ಒಟ್ರು ಹೋಗ್ತಾರ.
ಹ್ಞೂ ಆಯ್ತು, ನಾನು ಚುಮ್ಮರಿ ಚೋಡ ಉಂಡಿ ಎಲ್ಲ ಮಾಡಿ ಕಡಸ್ತೀನಿ.
ಮಾಡಿ ಕಳಿಸ್ತೀನಿ. ಆದ್ರ ಒಂದು ಇಪ್ಪತ್ತು ದಿನ ಬರಲ್ಲ, ಆಮೇಲೆ ಅವಾಗ.
ಅತ್ತೆ ಬೇಕಾ ಹೋಲಕ್ಕೆ ನಡೀತೈತಿ ಒಂದ್ ತಿಂಗಳ, ಒಂದ್ ತಿಂಗಳ, ಒಂದ್ ತಿಂಗಳ.
ನನ್ನ ಕಾಶಿ ಯಾತ್ರೆ ಕಳಿಸ್ತೀಯ? ನಾನು ಒಂದು ಇದಕ್ಕೊಂದು ಪ್ಲಾನ್ ಮಾಡ್ತೀನಿ, ಬಿಡಂಗಿಲ್ಲ.
ಹಾಂ, ಆಯ್ತು, ನಾನು ಹೋಗಿರ್ತೀನ.
ಅತ್ತೆ ಹೋಗೋದಿಲ್ಲ ಒಂದ್ ತಿಂಗಳ. ಹೋಗ್ಲಿ ಬಿಡು, ಚಲೋ ಆಯ್ತದ. ಹೋದ್ರತ್ತ ಹೋಲ್ ನೋಡಪ್ಪ, ಹೊಳ್ಳಿ ಬರ್ದಂಗ ಅಲ್ಲ ಅನ್ಸತೈತಿ ನನಗಂತೂ.
ಏ ಏನು ಓಟ ಸತಿ ಮತ್ತೆ?
ಹೋದತ್ತ ಹೋಲ್ ನೋಡು. ಏನು ಇಲ್ಲ, ಅದೇ ಚೋಡಾ ತರಬೇಕು, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವ ಎಲ್ಲ ತರಬೇಕು. ಈಗ ಮಾರ್ಕೆಟ್ ಹೋಗ್ಲಿ, ನಿಂತು ಹೋಗ್ಲಿ ಅಲ್ಲಿ. ಆಯ್ತು.
ಅಯ್ಯಪ್ಪ ಅಪ್ಪ
ಏನಾಯ್ತು?
ಏ, ಏನಾತ ಅತ್ತಿ?
ಮಗನ ಎದೆ ಚುಚ್ಚ ಆತೈತಪ್ಪ, ಕಚ್ಚ ಕಚ್ಚ.
ಯಾಕೆ ಅಂತದೇನಾಯ್ತು?
ಏನಾಗೈತೋ ಗೊತ್ತಿಲ್ಲ.
ಅಯ್ಯೋ ಅಯ್ಯೋ
ಯವ್ವ.
ಅಯ್ಯೋ,
ಏ ಹೋದೆ ನೋಡ.
ನಾ ಇದಕ್ಕೆ ಕಳಿಸ್ಬೇಕ.
ನೀನೇನ್ ನಾನು ಹೋಗ್ಸ ಕಳ್ಸಾಳ ನೋಡ.
ಅತ್ತಿ, ಅಳ್ಬೇಡ ಅಳ್ಬೇಡ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಆರಾಮದೇನು?
ಏನ್ ಸಮಾಧಾನ?
ನಾ ತಿರುಪತಿ ಕಳಿಸ್ಬೇಕಂತ ಮಾಡಿದೆ ನಿನ್ನ ಟೂರ್ಗೆ.
ಟೂರ್ ಕಳ್ಸ್ಬೇಕಂತ ಮಾಡಿ ಅತ್ತಿ ನಿನ್ನ.
ಏ ಮಗಣ, ಯಾವ್ದು ಟೂರ್ಗೆ ಇರಬೇಡ, ನನಗಿಲ್ಲೇ ಒಂದು ಮ್ಯಾಂಗೋ ಜ್ಯೂಸ್ ಕೊಡಿಸ್ಬಿಡು, ನಿಂಗೆ ಪುಣ್ಯ ಆತತ್ತ.
ಮ್ಯಾಂಗೋ ಜ್ಯೂಸ
ಹಾ
ಅರೆ ಪಾಪ, ಹೊಟ್ಯಾಗ ಏನ್ರ ಗಡ್ಬಡ ಆಗತ್ತಿರ್ಬೇಕು, ತಗೊಂಬಂದ್ ಹೋಗು.
ಗುಡುಗುಡ ಅಲ್ಲತೈತಿ.
ಹಾ,
ಆಯ್ತು, ಬ್ಯಾಡ ಬಿಡ.
ಆಯ್ತು, ನಾ ಹೋಗಿ ತರ್ತೀನಿ ಹೇಳು.
ಅಲ್ಲ, ಎಲ್ಲಿ ಕಳ್ಸೋದ್ ಬ್ಯಾಡ ತಗೋ.
ಹಂಗಂದ್ರೆ ನಾ ಹೇಳಿದ್ದೆ ಎಲ್ಲ ವರ್ಕೌಟ್ ಆಯ್ತಾ? ಜಲ್ದಿ ತಗೊಂಬಾ.
ಆಯ್ತು, ಹೊಂಟೆ ಹೊಂಟೆ.
ಅತ್ತಿ, ನಾ ನೀರ್ ತರ್ತೇನೆ ಅತ್ತಿ. ಅತ್ತಿ, ನೀರ್ ತರ್ತೀನಿ.
ಹಾ, ಈಗ ಹೋದ್ರೆ ಬಕ್ರಗಳು ನನ್ನ ಮನಿ ಬಿಟ್ಟು ಕೊಡಿಸ್ತಾರಂತೆ, ತಿರುಪತಿ ಕೊಡಿಸ್ತಾರಂತೆ, ತಿರುಪತಿ. ಹಾ, ಜಲ್ದಿ ತಗೊಂಬಾ. ಮತ್ತೆ ಇವ್ರು ನೋಡ್ತಾರೆ, ಇನ್ನು ಒಂದೇನ ಪ್ಲಾನ್ ಹೊಡಿಬೇಕು.
Show me love, show me love. Yeah, you better, better.